ಯೋನೆಕ್ಸ್ ಸನ್ ರೈಸ್ ಎಪ್ಪತ್ತೇಳನೇ ಅಂತಾರಾಜ್ಯ ಅಂತರ ಝೋನ್ ಮತ್ತು ಎಂಬತ್ತಾರನೇ ಸೀನಿಯರ್ ನ್ಯಾಷನಲ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಕರ್ನಾಟಕ badminton association ವತಿಯಿಂದ ನಡೆಸಲಾಗುತ್ತಿದೆ. ಇದು Badminton Association of India under that ಬರುತ್ತೆ. ಆ, ಇವತ್ತು ಕ್ವಾರ್ಟರ್ ಫೈನಲ್ಸು ಬೆಳಿಗ್ಗೆ ಕ್ವಾರ್ಟರ್ ಫೈನಲ್ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಸೆಮಿಫೈನಲ್ಸು, ಮತ್ತು ನಾಳೆ ಫೈನಲ್ಸ್ ಇರುತ್ತೆ. ಮತ್ತು ನಾಡಿದ್ದಿಂದ, ಅಂದರೆ ಇಪ್ಪತ್ತನೇ ತಾರೀಕಿಂದ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ನಡೆಯುತ್ತೆ. ಇವಾಗ ನಡೀತಿರೋದು ಇದು ಈವೆಂಟ್ ಸ್ಟೇಟ್ ಚಾಂಪಿಯನ್ಶಿಪ್.
ಈ ಸ್ಟೇಟ್ ಚಾಂಪಿಯನ್ಶಿಪ್ಪಲ್ಲಿ ಎಷ್ಟು ತಂಡಗಳು ಭಾಗವಹಿಸಿದೆ?
ಇದರಲ್ಲಿ ಮೆನ್ಸಲ್ಲಿ ಏಳು ತಂಡಗಳು, ವಿಮೆನ್ಸಲ್ಲಿ ಏಳು ತಂಡಗಳು ಭಾಗವಹಿಸ್ತದೆ. ಇವರೆಲ್ಲ ಆ zonal winners. So seven in women, seven in men.
ಇದು ಆಲ್ ಇಂಡಿಯಾ ಸಂಬಂಧಪಟ್ಟದ್ದ ಅಥವಾ ನಮ್ಮ?
ಹೌದೌದು, ಇದು ಆಲ್ ಇಂಡಿಯಾ ಸಂಬಂಧಪಟ್ಟಿದ್ದು. ಆಲ್ ಇಂಡಿಯಾದಲ್ಲಿ
ಹಾಂ, ಯಾವ ಯಾವ ರಾಜ್ಯದಿಂದ ಬಂದಿದ್ದಾರೆ ಈಗ?
ಇದಕ್ಕೆ ಎಲ್ಲ ಮೂವತ್ತಾರು ರಾಜ್ಯ ಆ, ಜಿಲ್ಲಾಡಳಿತ ಕೇಂದ್ರದಿಂದ ಬಂದಿದ್ದಾರೆ. ಅದರಲ್ಲಿ ಮೂವತ್ತಾರು ಅಂದ್ರೆ ಅದರಲ್ಲಿ ರೈಲ್ವೇಸ್ ತಂಡ ಕೂಡ ಇರ್ತದೆ, ಆರ್ ಬಿ ಐ ಕೂಡ ಇರ್ತದೆ. ಹಂಗಾಗಿ ಅದೆಲ್ಲ ಸೇರಿ ಮೂವತ್ತಾರು ತಂಡಗಳಿರ್ತವೆ.
ನಾ- ನಾಳೆ ಫೈನಲ್ಲ ಇದಕ್ಕೆ?
ಟೀಮ್ ಟೀಮ್ ಇವೆಂಟ್ಸ್ ಅಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಫೈನಲ್ಸು,
ಹಾಂ, ನಾಳೆ ಟೀಮ್ ಇವೆಂಟ್ಸ್ ನಾಳೆ.
ಹಾಂ, ಈ ಈ ಒಂದು ಪಂದ್ಯಾವಳಿಯಲ್ಲಿ ಆ, ಗೆದ್ದವರಿಗೆ ಏನು ಪುರಸ್ಕಾರ?
ನಾಳೆಯಿಂದ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಶುರು.
ಮೂರು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ವಿನ್ನರ್ಸಿಗೆ.
ಹಾಂ
ಮೂರು ಲಕ್ಷ.
ಹಾಂ, ಇದರ ಒಟ್ಟಿನ ಮೊತ್ತ ಐವತ್ತು ಲಕ್ಷ ಟೂರ್ನಮೆಂಟ್ದು.
ಐವತ್ತು ಲಕ್ಷ ಟೋಟಲ್ ಟೋಟಲ್
ಹತ್ತು ಲಕ್ಷ ಟೀಮ್ ಇವೆಂಟಿಗೆ ಕೊಡ್ತೀವಿ, ಉಳಿದ ನಲವತ್ತು ಲಕ್ಷ ಇಂಡಿವಿಜುವಲ್ ಇವೆಂಟಿಗೆ, ಮೂರು ಕಾಲು ಲಕ್ಷ ಸಿಂಗಲ್ಸ್ ವಿನ್ನರಿಗೆ ಬರುತ್ತೆ.
ಓಕೆ. ಇದು ಸಂಜೆ ಎಷ್ಟೊತ್ತಿಗೆ ನಡೆಯುತ್ತೆ ಸರ್ ಪ್ರೋಗ್ರಾಮ್?
ಇದು ಇ- ಇವತ್ತು ಒಂದು ಏಳು ಏಳು ಏಳುವರೆ ಆಗ್ಬೋದು. ಪ್ರತಿನಿತ್ಯ ಬೆಳಿಗ್ಗೆ ಆ ಒಂಬತ್ತು ಗಂಟೆಗೆ ಶುರುವಾದರೆ ಸಾಯಂಕಾಲ ಏಳು ಗಂಟೆ ತನಕ ನಡೆಯುತ್ತೆ.
ಸಾರ್ವಜನಿಕರು ಬಂದು ನೋಡ್ಬೋದು.
ನೋಡ್ಬೋದು, ಸಾರ್ವಜನಿಕರು ಬಂದು ನೋಡ್ಬೋದು. ನಮಗೆ ಗ್ಯಾಲರಿ ಕೆಪಾಸಿಟಿ ಇದೆ, ಮೂರು ಸಾವಿರ ಜನ ಕೆಪಾಸಿಟಿ ಇದೆ ಗ್ಯಾಲರಿಲಿ. ಸೊ ಸಾರ್ವಜನಿಕರು ಯಾರು ಆಸಕ್ತಿ ಉಳ್ಳವರು ಬಂದು ನೋಡ್ಬೋದು ಖಂಡಿತವಾಗ್ಲೂ.
Timing sir?
ಅದೇ ಆರು ಗಂಟೆಯಿಂದ ಏಳು ಗಂಟೆ ಮತ್ತು ಬೆಳಗ್ಗೆ, I mean ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗಿ ಸಾಯಂಕಾಲ ಏಳು ಗಂಟೆ ತನಕ ನಡೆಯುತ್ತದೆ. ಯಾವಾಗ ಬೇಕಾದ್ರೆ ಬಂದು ನೋಡ್ಬೋದು. ಇದಕ್ಕೆ ಯಾವುದೇ ಥರ ಶುಲ್ಕ ಇಲ್ಲ, ಬ- ಯಾವಾಗ ಬೇಕಾದ್ರೆ ಬಂದು ನೋಡ್ಬೋದು.
ನಾ ನಾಳೆ ಫೈನಲ್ಸ್ ಬಂದು ಬೆಳಿಗ್ಗೆ ಹತ್ತು ಗಂಟೆ, ಒಂಬತ್ತಲ್ಲ ಹತ್ತು ಹತ್ತು ಗಂಟೆಯಿಂದ ಈಗ ಹನ್ನೆರಡುವರೆ ಒಂದು ಗಂಟೆ ಒಳಗಡೆ ಮುಗಿದು ಹೋಗುತ್ತೆ.
ಹತ್ತು ಹತ್ತು ಗಂಟೆ.
ಸೊ ಫೈನಲ್ಸ್ ನಾಳೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಮತ್ತೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಹಾಂ, ಫಸ್ಟ್ ಹಾಫ್ ಮಾತ್ರ ಪ್ರೋಗ್ರಾಮ್.
ಸೊ ಅದಾದಮೇಲೆ ನಾಡಿದ್ದಿಂದ
First
ಹಾಂ, ನಾಳೆ ಬರೀ ಫೈನಲ್ಸ್ ಮಾತ್ರ ಇರುತ್ತೆ.
ಫಸ್ಟ್ ಹಾಫ್ ಮಾತ್ರ ನಾಳೆ, ಬರೀ ಫೈನಲ್ಸ್ ಮಾತ್ರ. ಸೊ ನಾಡಿದ್ದಿಂದ ಇಂಡಿವಿಜುವಲ್ champ.
individual championship start.
So ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ದೆ- ಬಂದು ಜನ ಆ, ಸಾಯಂಕಾಲ ತನಕ ನೋಡ್ಬೋದು. ಏಳು ಗಂಟೆ ಎಂಟು ಗಂಟೆ ತನಕ ನಡೆಯುತ್ತೆ.